Welcome to my new vlog. ಇವತ್ತೇನಂದ್ರೆ ನಾವು ನಡೆದಿದ್ದೆವು ಚಿತ್ತಾಪುರ್ಕ. ಚಿತ್ತಾಪುರ್ಗೆ ನಡೆದಿದ್ದು ಯಾಕಂದ್ರೆ ಅಲ್ಲಿದೊಂದು ಡ್ರೋನ್ ತಂದಿದ್ದೆವು. ಇಲ್ಲದ ನೋಡಿ ಡ್ರೋನ್, ಈಗ ಕೊಡ್ಲಾಕೆ ಅಲ್ಲಿಗೆ ನಡೆದಿದ್ದೆವು. ಇನ್ನೊಬ್ಬರು ಬರ್ತಾರೆ ಈಗ ಮತ್ತು ನಮ್ಮ ಜೋಡಿ ಟಿಂಕು ಟಿಂಕು ಭೀ ಕರ್ಕೊಂಡು ಹೋಗ್ಬೇಕು ಈಗ ಅವ್ರ ಮನೆಗೆ ಹೋಗಿ. ಫಸ್ಟ್ ಡ್ರೋನ್ದಾಗ ಎಲ್ಲ ಏನೇನದ ಎಲ್ಲ ನೋಡಮ್ಮ, ಎಲ್ಲ ಅವ ಏನಿಲ್ಲ ಸಾಮಾನುಗಳು. ಡ್ರೋನ್ ಬ್ಯಾಗ್ದಾಗಂತೂ ಎಲ್ಲ ಅವ ಈಗ. ಈಗ ಏನಿಲ್ಲ, ಸೀದಾ ಗಾಡಿ ತೊಂಬೋದು, ಗಾಡಿ ತೊಗೊಂಡು ಬಿಡೋದೆ ಈಗ. ಫಸ್ಟ್ ಟಿಂಕು ಕರ್ಕೊಂಡು ಹೋಗ್ಬೇಕು ಈಗ. ಗಾಡಿ ಭೀ ಒಂದು ಒಳಗೆ ಅದ, ಇನ್ನು ಗಾಡಿ ಒಂದು ಹೊರಗೆ ತರ್ಬೇಕು ಈಗ, ಹೊರಗೆ ಒಯ್ಬೇಕು. ಟಿಂಕೂರ್ ಮನೆಗೆ ಬಂದಿದ್ದೇವೆ. ಇಲ್ಲಿ ಮನೆ ಮೇಲೆ ಇಲ್ಲಿ ನೋಡ್ರಿ, ಮನೆ ಇಲ್ಲೇ ಅದ. ಹಾಂ, ಬಂದಿದ್ಯಾ ಅಂತ ಏನೋ ಏನು ತೊಗೊಂಬರ್ತೀನಿ ಅಂತ ಅಂದನಿ, ಇಲ್ಲೇ ಕುಂದಿರ್ತಿ. ಬರೇ ಸುಳ್ಳು ಹೇಳ್ತಲ್ಲ. ಆ ಬರೇ ಸುಳ್ಳು ಹೇಳೋದು. ನಮ್ಮ ಮನೆ ಕಡೆ ಬರ್ತೀನಿ ಅಂತಂದು ಇಲ್ಲೇ ಕೂತ ನೋಡ್ರಿ ಅವ ಇಲ್ಲಿ. ಬರ್ತೀನಣ್ಣ ಒಂದು 5 ಮಿನಿಟ್ದಾಗ ಅಂತಂದು. ಬಾ ನೋಡ ಮ್ಯಾಂಗ್ ಬರ್ತೊಂದು ರಾಕಿಂಗ್ ಸ್ಟಾರ್ ಎಸ್ದಾಗ. ಫುಲ್ ರೆಡಿ ಆಗ್ಯದಂದ್ರೆ ಈಗ ಝೂಮ್ ಹಾಕದಿಂದ ಅಲ್ಲಿ ಅವ ಬರೋದೇ ಈಗ. ನನ್ನ ಜೋಡಿ ಯಾಕೆ ಹೊಂಟಾನ ಗೊತ್ತದ ನಿಮಗೆ? ಅವ್ನ ಬಾಯಿ ನಿಂತೆ ಕೇಳ್ರಿ ಈಗ ಬರೋದು. ಬಾರೋ, ಇನ್ನ ರೆಡಿ ಅಲ್ಲತ್ತನ್ರ ಅವ ನಮ್ಮ ಮನ್ಯಾಗ ಕೂತಿ. ಬಾ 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 ಬಾ. ವಾಹ್, ಇಲ್ಲಿ ನೋಡಿ ಗಾಯ್ಸ್, ಒಳ್ಳೆ ರಾಕಿಂಗ್ ಸ್ಟಾರ್ ಎಸ್. ಕೀಲಿ ಹಾಕಕ್ ಬರ್ಲಾಗ್ಯದ ನೋಡ್ರಿ ನಾವು ಇವನಿಗೆ. ಏ ಏನ್ ಸ್ಟೈಲು, ಏನ್ ಲುಕ್ಕು. ಬಂದ್ ನೋಡ್ರಿ ಎಸ್. ಹೋಗಮ್ ಟಿಂಕು. ಗಾಯ್ಸ್, ಇವಾಗ ಹೋಗ್ಬೇಕೀಗ. ಗಾಡಿ ಮೇಲೆ ಸೌಂಡ್ ಬರಲ್ಲ, ಗಾಡಿ ಮೇಲೆ ಹೋಗೋದು ಮಾಡಲ್ಲ ನಾವು ಜಾಸ್ತಿ. ಮಾಡ್ತೀವಿ ಅಂದ್ರೆ ಭೀ ಸ್ವಲ್ಪ ಸ್ವಲ್ಪ ಇಲ್ಲ.
ನೋಡಮ್.
ನೋಡಮ್ಮಂತಿ, ಸ್ಮೈಲ್ ಮಾಡಿ ನೋಡಮ್ಮ ಹೆಂಗೆ ಮಾಡ್ತಿ. <laughs> ಓಕೆ ಗಾಯ್ಸ್, ಗಾಯ್ಸ್ ಈಗ SRN Mehta school ಮೇಲೆ ಬಂದಿದ್ದೇವೆ ಈಗ. ಆಯ್ತು, ಇಲ್ಲಿ ಈಗ ಪೆಟ್ರೋಲ್ ಹಾಕೊಂಡಿದ್ದೀವಿ ಒಂದು 200 ರೂಪಾಯಿ. ಈಗ ಹೋಗ್ಬೇಕೀಗ. ಇಲ್ಲ ಟಿಂಕು, ಒಂದು ರೌಂಡ್ ಹೋಗಮ್ಮಂತ ಏನು ಹಳ್ಳಿ ಹೋಗಮ್ಮಂತಿ?
ನಡಿ ಹೋಗಮ್ ಸ್ಪೀಡ್.
ಸ್ಪೀಡ್ ಹೋಗಮ್ಮು. ಗೈಸ್, ಫೈನಲಿ ನಾವು ಬಂದು ಇನ್ನೊಂದು 5 ಕಿಲೋಮೀಟ್ರ್ದಾಗ ಚಿತ್ತಾಪುರ. ಟಿಂಕು, ಏನು ಹೇಳ್ತಿ? ಎದಕ್ಕೆ ನಿಂತಿದ್ದೆ ಅಲ್ಲಿ ಈಗ? ಸುಮ್ಮನೆ ನಿಂತಿದ್ದಿ, ರೀಲ್ಸ್ ಮಾಡಲ್ಲ ಅಂದಾರ ನೀ.
ಈಗಿಲ್ಲಪ್ಪ, ಆಮೇಲೆ ಮಾಡೋಣ ಬರಟ್.
ಬರಟೆಗೆ ಮಾಡಮ್ಮಂತಿ. ಮತ್ತೆ ನಡ್ದ ಓಕೆ ಗೈಸ್, ಬರೋ ಟೈಮಿಗೆ ಮಾಡಮಲ್ಲತ್ತನ ಟಿಂಕು. ಇನ್ನೊಂದು 5 ಕಿಲೋಮೀಟರ್ ಐತಿ, ಹೋಗ್ತೀವಿ ಅಲ್ಲೇ ಸೀದಾ. ಗೈಸ್, ಫೈನಲಿ ಡ್ರೋನ್ ಗೀನ್ ಎಲ್ಲ ಕೊಟ್ಟು ನಮ್ಮ ಟಿಂಕು ಬಂದನ ಇಲ್ಲಿ. ಅಲ್ಲಿ ವಿಡಿಯೋ ಯಾಕೆ ಮಾಡಿಲ್ಲ ಅಂದ್ರೆ ಅಲ್ಲಿ ಬೇರೆ ಕಾರಣ ಇತ್ತು, ಅದಕ್ಕೆ ಮಾಡೋದಾಗಿಲ್ಲ. ಇಲ್ಲಿ ನಮ್ಮ ಟಿಂಕು ಈಗ ರೀಲ್ಸ್ ಮಾಡ್ತಾನಂತ. ಇಲ್ಲಿ ಇಲ್ಲೇ ಒಂದು ಹಳ್ಳ ಅದ ಅಲ್ಲಿ. ರೆಡಿ ಆಗಿ ಟಿಂಕು ಈಗ ನೀ ಫುಲ್ ಗಿಚ್ಚ. ಎತ್ ಸುದ್ನೆ ಇಲ್ಲಿ ಒಳಗೆ ಸ್ವಿಮ್ಮಿಂಗ್ ಪೂಲ್ ಮಾಡ್ಲತ್ತವ.
ಸ್ವಿಮ್ಮಿಂಗ್ ಪೂಲ್ ಆಡ್ಲತ್ತಾವ. ಸ್ವಿಮ್ಮಿಂಗ್ ಪೂಲ್ ಹೆಂಗೆ ಮಾಡ್ತಾವ ಅವು?
ಸ್ವಿಮ್ಮಿಂಗ್ ಪೂಲ್ ಆಡ್ಲತ್ತಾವಲ್ಲ.
ನೋಡಿ ಫ್ರೆಂಡ್ಸ್, ಫುಲ್ ಎಂಜಾಯ್ ಮಾಡ್ತಾ ಇದ್ದಾವೆ ಗೋಮಾತೆ. ಅಕ್ಕಿ ಎದ್ದು ಸೆ ದುಂಡ್ ಸೆ.
ಗೈಸ್, ಇವಾಗ ಟಿಂಕು ಈಗ ಒಂದು ಡೈಲಾಗ್ ಕುಡ್ದಾನ, ಇನ್ನೊಂದು ಡೈಲಾಗ್ ಕುಡಿಬೇಕು ಈಗ. ಹೊಡಿತ್ ಮತ್ತ?
ಹ್ಞೂ, ಹೊಡಿತೀನಿ.
ಯಾವ್ದು ಹೊಡಿತಿ?
ನೋಡಮ್ ಯಾವ್ದ್ರಿ.
ಹೇಳ ಮತ್ತ ಒಂದು ಡೈಲಾಗ್ ಇಲ್ಲಿ.
ಅಲ್ಲೇ ಹೇಳ, ಹಂಗೆ ನಡೀತದೆ ಹೇಳು.
ಹೇಳಲ್ವ, ಹೇಳಲ್ಲ ನೋಡ್ರವ. ನಾ ನಿಮಗೆ ಅಂದ್ರೆ ಭೀ ಆ್ಯಡ್ ಮಾಡ್ತೀನಿ ತೋರ್ ಅದ್ರಾಗ, ಅವನ್ಕ ಮೊದಲೇ ಬಿಡ್ತೀನಿ. ಇವಾಗ ಟಿಂಕು ಅಲ್ಲಿ ಮಾಡದತ್ತಂದು ಇಲ್ಲಿ ಎಲ್ಲೋ ಕರ್ಕೊಂಬಂದ ನೋಡ್ರಿ ರೋಡಿನ ಮ್ಯಾಲ. ರೋಡಿನ ಮ್ಯಾಲ ತಂದು ಈಗ ರೀಲ್ಸ್ ಮಾಡ್ದಾನಂತ. ಇಲ್ರೇ ಮಾಡ್ತೇನೆ. ಪ್ಲೇಸ್ ಇಷ್ಟ ಆಗಿಲ್ಲ ಇಲ್ಲಿ ಬಿ?
ಇಷ್ಟ ಆಗ್ಯದ.
ಇಷ್ಟ ಆಗ್ಯದ ಫುಲ್ ಪಕ್ಕಾ. ಈ ಟಿಂಕುನ್ ರೀಲ್ಸ್ ಮಾಡ್ತೇವೆ ಈಗ. ಈಗ ಇಲ್ಲೊಂದು ರೀಲ್ಸ್ ಮಾಡ್ಯಾನ. ಇಲ್ಲಿ ರೀಲ್ಸ್ ಮಾಡಕ್ ಮತ್ತೆ ಇಲ್ಲಿ ಬಿ ಇಷ್ಟ ಆಗಲ್ಲ ಇದಣ, ಮತ್ತೆ ಎಲ್ರು ಮಾಡಮಂತಲ್ಲತ್ತಾನ. ಈಗ ಕೇಳ್ರಿ ಇವ್ನಿಗೆ ಏನಂತಾನ. ಏನಂತಪ್ಪ?
ಏನಿಲ್ಲ, ವೈಷ್ಣವ ಗುಡಿ ಹೋಗಮ್.
ಮತ್ತೆ ಈಗ ವೈಷ್ಣವಿ ಗುಡಿ?
ಹೋಗಮ್ ಹೋಗಮ್ ನಡಿ.
ಅಲ್ಲಿ ಇಷ್ಟ ಆಗ್ತದ ಪಕ್ಕಾ?
ಪಕ್ಕಾ ಸರ್, ಕರೆಕ್ಟ್.
ಕರೆಕ್ಟಾ?
ಹ್ಞೂ.
ಓಕೆ ಗೈಸ್, ವೈಷ್ಣವಿ ಗುಡಿಗೆ ಒಂದು ಹೋಗ್ತೇವೆ.
ಅಲ್ಲಿ ಪಕ್ಕ.
ಈ ಇನ್ನ ಹೋಗೋದಂದ್ರೆ ಇನ್ನ ಹಿಂಗಲ್ಲ, ಇನ್ನ ಜಳಕ ಸದ್ನೆ ಮಾಡಿಲಿ ಒಂದು ಸಲಕ. ಈಗ ಹೋಗಿ ಜಳಕ ಗಿಳಕ ಮಾಡಿ ಆಮೇಲೆ ರೀಲ್ಸ್ ಮಾಡಕ್ ಹೋಗಮ್ಮ, ಆಯ್ತು.
ಆಯ್ತು ಮಾಡಿ.
ಇವಾಗ ತಾನೇ ಈಗ ಹೋಗಿ ಕೊಟ್ಟು ಬಂದಿದ್ದೆವು ಡ್ರೋನ್ ಏನ. ಟಿಂಕುಗ್ ಬಿ ಅವ್ರ ಮನೆಗೆ ಬಿಟ್ಟು ಮಾಡಿ ಬಂದೀನಿ. ಈಗ ఏంದ ಅಂದ್ರೆ ಈಗ ಜಳಕ ಗಿಳಕ ಮಾಡಿ ಊಟ ಅದು ಮಾಡಿ ಸೀದಾ ಮತ್ತು ಅವನಿಗೆ ಕರ್ಕೊಂಡು ವೈಷ್ಣವಿ ಗುಡಿಗೆ ಮೇಲೆ ಹೋಗ್ಬೇಕು. ಯಾಕಂದ್ರೆ ಅವನಿಗೆ ಮಾತು ಕೊಟ್ಟೀನಿ, ಈಗ ರೀಲ್ಸ್ ಮಾಡ್ತೀನಿ ಅಂತಂದು ಮಾಡಲೇಬೇಕು. ಇಲ್ಲ ಅಂದ್ರೆ ಅವ ಹಾಗೆ ಫೋನೇ ಹಚ್ತಾನ. ಓಕೆ ಗೈಸ್, ಇನ್ನು ರೀಲ್ಸ್ ಗೀಲ್ಸ್ ನೋಡೋದು ಅದು ಭಾಳ ಅದ. ಈಗ ಗಾಯ್ಸ್, ನಾ ಭೀ ರೆಡಿ ಆದ. ಈಗ ಟಿಂಕು ಅಲ್ಲಿ ನಿಂತಾನಂತ, ಅವನಿಗೆ ಭೀ ಕರ್ಕೊಂಡು ಹೋಗದ. ಹೋಗ್ತೇನೆ ಈಗ ಕರ್ಕೊಂಡು ಬಂದು. ಟಿಂಕು ಒಂದು ಡೈಲಾಗ್ ಭೀ ಹೊಡ್ದಾನ. ಯಾವ್ದು ಹೊಡ್ದಿ ಟಿಂಕು?
ಬಸವಣ್ಣಂದು.
ಬಸವಣ್ಣ ಹೊಡ್ದಿದಿ. ಹಾಗೆ ನಮ್ಮ ಜೋಡಿ ಇನ್ನೊಬ್ಬರು ವ್ಯಕ್ತಿ ಬಂದಾರ ಇವತ್ತ, ರಾಚು. ಫುಲ್ ರಾಚು ಈಗ ಸ್ವರ್ಗೇನ್ ಯಾಕೇನು?
ಏನ್ ಮಾಡ್ತೀರಲ್ಲ ಟೆನ್ಷನ್.
ಯಾಕೆ ರಾಚು?
ಟೆನ್ಷನ್ ದುನಿಯಾ ಇದೆ, ಹುಡುಗಿ ಲಪಡ.
ಹುಡುಗಿ ಲಪಡದ ಇದು ಬಿ.
ಸಿಗಲ್ಲಾಗೆ ಅವು ಹುಡುಗರ ಬಿಟ್ಟು ನಡದಾವ ಇಸು ಏನ್ ಮಾಡೋದ?
ಈ ಇವನಿಗೆ ಬಿ ಹೇಳಿ ಈಗ, ಇವನಿಗೆ ಬಿ ಹೇಳಿ, ಇವನಿಗೆ ಬಿ.
ಏ ಯೂಟ್ಯೂಬ್ದಾಗ ಬಿಡ್ತೇನೆ, ಮಜಾ ಆಗ್ಬಿಡು.
ಇವ್ ಬಿ ಟ್ರೈ ಮಾಡ್ಲತ್ತ ನೋಡು.
ಪಾಗಲಗಲ್ಲಿ ತನ್ನಿ.
ಟ್ರೈ ಮಾಡಲಾಗಿದ್ದೀನಿ.
ಅವನಿಗ್ರೆ 2 ವಾರ ತೂತು ಮಾಡೋ ಹೇಳ.
ಗೈಸ್, ಈಗ ರಾಜು ಹೇಳ್ತಾನೆ ನೋಡ್ರಿ ಟಿಂಕುನ್ ಬಗ್ಗೆ ಏನೇನಾದ ಹೇಳಿ ರಾಜು.
ಹೆಂಗೇನ್ ಬಗ್ಗೆ ಏನ್ ಹೇಳ್ತಾನವ?
ಅಣ್ಣನ ಬಗ್ಗೆದಾಗ ಏನಿಲ್ಲ, ಬರೇ ಹುಡುಗಿ ಕಾಲ ಹುಚ್ಚು ಹುಚ್ಚು ಚಾಲತ್ತು ಪಾರ್ರೆ. ಯಾವ್ರೇ ಇದ್ರು ನಿಮ್ ಬಲ್ಲಿ ಇದ್ರು ಕಳ್ಸ್ರಿ, ಮತ್ತೆ ಎಂತ ಇದ್ರು ನಡೀತಾವ.
ನಮ್ಮಲ್ಲಿ ಯಾರು ನೋಡ್ರಿ ನಿಂಗೆ ಬೈತಾರ ಹಂಗ್ರಿ ಏನಲ್ಲ.
ಯಾರು?
ಪಾಪ ಯಾರೇ? ಹೊಟ್ಟೆ ಅದಾರ ಅವ.
ಜಿಮ್ಮಿ ಹೋಲತ್ತಿ ಸ್ವರ್ಗಲ್ಲೇ ಬಿಡ್ತಾರ.
ಪೂರಾ ಸಣ್ಣ ಆಲತ್.
ತೆಗಿಯೋ ಪಾಗಲ್ ಬ್ಲಾಕ್ ಮಾಡ್ಕೊಂಡಿಲ್ಲ ರೀತಿ ತೆಗಿ.
ತೆಗಿಲಿ.
ತೆಗಿಯಲ್ಲ ಸ್ಟೋರಿ ಸುಮ್ ತೋಡು.
ಟಿಂಕು ಹೋಗಲ್ ಸೆಟ್ಕೊಂಡ್ ನಿಂತಾನ. ನಾ ಪೋರಿ ಬಗ್ಗೆ ಮಾತಾಡದ್ರ ಇತ್ತ. ಇಲ್ಲಿ ನೋಡ್ರಿ ಹ್ಯಾಂಗ್ ನಿಂತಾನ. ಏ ಕುಸಾ ಟಿಂಕು, ಟಿಂಕು, ಏ ಅಳಬ್ಯಾಡೋ ಬಾ, ಏ ಅಳಬ್ಯಾಡೋ ಬಾ, ಏ ಟಿಂಕು.
ಏ ಪೋರಿ ಮೆಸೇಜ್ ಹಾಕತ್ತ ನೋಡಿ ಬಾ.
ಯಪ್ಪೋ.
ಈಗ ಏಟ್ ಖುಷಿದ ಹೊಂಟ ನೋಡಿ, ಈಗ ಲವ್ ಮಾಡ್ತಾಳ ನೋಡ ಪೋರಿ.
ಫೈನಲಿ ಗಾಯ್ಸ್, ಇವಾಗ ಬಂದಿದ್ದೋ ನಾವು ಮನೆಗೆ. ಎಲ್ಲ ಮಳೆ ಬಂದದ, ಅದಕ್ಕೆ ಜಾಸ್ತಿ ವಿಡಿಯೋ ಮಾಡೋದಾಗಿಲ್ಲ ಬರೋ ಟೈಮಿಗೆ. ಟಿಂಕುಗಂತೂ ಮನೆಗೆ ಬಿಟ್ಟು ಬಂದೀನಿ ಈಗ. ಈಗೇನಿಲ್ಲ, ಮನೆಗೆ ಬಂದು ಮಲ್ಕೊಂಬೋದು, ಊಟ ಮಾಡೋದು ಅಷ್ಟೇ ಅದ ಈಗ ಬಾಕಿ. ಊಟ ಏನೇನದ ಅಂತ ಕೇಳಿ ಮಾಡಿ ಮಾಡ್ಬೇಕು ಈಗ ಊಟ ಭೀ. ಇನ್ನೊಂದು ಗಾಯ್ಸ್, ನಾವು ಟಿಂಕುಗ ಪೋರಿ ಅದ, ಅದು ಅದ, ಇದು ಅದ ಅಂತ ಹೇಳಿದವು ಏನೂ ಇಲ್ಲ. ಪಾಪ ಒಳ್ಳೆ ಹುಡುಗ ಅವನ. ನಾವು ಮಾಡಿ ಸುಮ್ ಜಸ್ಟ್ ಟೈಮ್ ಪಾಸ್ ಸಲ್ಯಾಕ ಮಾಡಿದೆವು. ಅದ್ರ ಬಗ್ಗೆ ಏನು ಇದು ಮಾಡ್ಲಕ್ಕೆ ಹೋಗಬೇಡಿ. ಓಕೆ ಗೈಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಅಂತೂ ಪಟಾಪಟ್ ಪಟಾಪಟ್ ಯಾರು ಮಾಡಲೇ ಆಗಿರಿ. ಅದಕ್ಕೆ ಸಬ್ಸ್ಕ್ರೈಬ್ ಒಂದು ಮಾಡಿರಿ ಪಟಾಪಟ್ ಪಟಾಪಟ.